ಡೊನಾಲ್ಡ್ ಟ್ರಂಪ್ ಅಮೆರಿಕಾದಲ್ಲಿ ಪ್ರೆಸಿಡೆಂಟ್ಶಿಪ್ಗಾಗಿ ಎಲೆಕ್ಷನ್ನಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕಾದ್ರೆ ತಮ್ಮ ಜನತೆಗೆ ಪದೇ ಪದೇ ಹೇಳ್ತಾ ಬರ್ತಿದ್ರು. ಏನು ಅಂತಂದ್ರೆ, ನಮ್ಮ ದೇಶ ಅಂದ್ರೆ ಅಮೆರಿಕ ಜಗತ್ತಿನ ಅತಿ ಶಕ್ತಿಶಾಲಿಯಾದ ದೇಶ ಬಹಳ ವರ್ಷಗಳಿಂದ ಇತ್ತು. ಆದರೆ ಇತ್ತೀಚೆಗೆ ನಮ್ಮ ಆರ್ಥಿಕತೆ ಮತ್ತೆ ನಮ್ಮ ಬಲ ಜಗತ್ತಿನಲ್ಲಿ ಪ್ರತಿದಿನಲೂ ಕಡಿಮೆ ಆಗ್ತಾ ಬರ್ತಾ ಇದೆ. ಆದರೆ ನಾನು ಅಧಿಕಾರಕ್ಕೆ ಬಂದ ಮೇಲೆ ಇದನ್ನೆಲ್ಲ ನಾನು ಕೆಲವೇ ತಿಂಗಳುಗಳಲ್ಲಿ ಬದಲಾವಣೆಯನ್ನ ಮಾಡ್ತೀನಿ. ಅಂದರೆ ನನ್ನ ಪಾಲಿಸೀಸ್ ನಾನು ಇಂಪ್ಲಿಮೆಂಟ್ ಮಾಡಿದರೆ ಅಮೆರಿಕ ಮತ್ತೆ ಶಕ್ತಿಶಾಲಿ ಆಗುತ್ತದೆ. ಅದನ್ನೇ ಅವರು ಇಂಗ್ಲೀಷ್ನಲ್ಲಿ ಮೇಕ್ ಅಮೇರಿಕಾ ಗ್ರೇಟ್ ಅಗೇನ್ ಅಂತ ಹೇಳಿ ಸ್ಲೋಗನ್ನ ಇಟ್ಕೊಂಡು ಎಲೆಕ್ಷನ್ನಲ್ಲಿ ಗೆಲ್ತಾರೆ. ಆದರೆ ಅವರ ಪಾಲಿಸೀಸ್ ನಿಜವಾಗ್ಲೂ ಅಮೆರಿಕವನ್ನ ಮೇಲಕ್ಕೆ ಎತ್ತಿತಾ ಅಥವಾ ಅಮೆರಿಕವನ್ನ ಮತ್ತಷ್ಟು ಹಳ್ಳಕ್ಕೆ ತಳ್ಳಿತ? ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಇದರ ಬಗ್ಗೆ ಚರ್ಚೆ ಮಾಡೋಣ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ದಯವಿಟ್ಟು ಲೈಕ್ ಕೊಡಿ. ನಮ್ಮ ಚಾನೆಲ್ನ ನೀವೇನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನಮ್ಮ ಚಾನೆಲ್ಗೂ ಒಂದು ಸಬ್ಸ್ಕ್ರೈಬನ್ನು ಮಾಡಿ. ಹಾಗೆ ನಮ್ಮ ಚಾನೆಲ್ಗೆ ನೀವು ಸಪೋರ್ಟ್ ಮಾಡಬೇಕಂತಂದ್ರೆ ನಮ್ಮ ಮೆಂಬರ್ಶಿಪ್ ಪ್ರೋಗ್ರಾಮನ್ನು ಕೂಡ ನೀವು ಜಾಯ್ನ್ ಆಗ್ಬೋದು. ಅಲ್ಲಿ ಮೆಂಬರ್ಸ್ಗಾಗಿ ಸ್ಪೆಷಲ್ ವಿಡಿಯೋಸ್ ಮತ್ತು ಸ್ಪೆಷಲ್ ಲೈವ್ ಸೆಷನ್ಸ್ನ ಮಾಡ್ತೀನಿ. ನಿಮ್ಮ ಪ್ರಶ್ನೆಗಳನ್ನ ನೇರವಾಗಿ ನೀವು ನಮ್ಮ ಲೈವ್ ಸೆಷನ್ಸ್ನಲ್ಲಿ ಕೇಳ್ಬೋದು. ಹಾಗಾದರೆ ಬನ್ನಿ, ವಿಡಿಯೋವನ್ನು ಮುಂದುವರ್ಸೋಣ. ಡೊನಾಲ್ಡ್ ಟ್ರಂಪ್ ಅಮೆರಿಕವನ್ನ ಸೂಪರ್ ಪವರ್ ಮಾಡಬೇಕು ಅಂತ ಹೇಳಿ ಒಂದು ದೊಡ್ಡ ಅಸ್ತ್ರ ಬಳಸ್ತಾರೆ. ಅವರ ಮೊದಲನೇ ಅಸ್ತ್ರನೇ ಟ್ಯಾರಿಫ್ಸ್ ಆಗಿರುತ್ತೆ. ಟ್ಯಾರಿಫ್ಸ್ ನನ್ನ ಹಿಂದಿನ ವಿಡಿಯೋಗಳಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಟ್ಯಾರಿಫ್ಸ್ ಅಂತಂದ್ರೆ ಒಂದು ಗೂಡ್ಸ್ ಅಥವಾ ಸರ್ವಿಸ್ ಅನ್ನ ನೀವು ಬೇರೆ ದೇಶದಿಂದ ಇಂಪೋರ್ಟ್ ಮಾಡ್ಕೋಬೇಕಂತಂದ್ರೆ ಅಲ್ಲಿನ ಸರ್ಕಾರ ಒಂದು ಟ್ಯಾಕ್ಸ್ ಅನ್ನ ಹಾಕ್ತದೆ. ಅಂದ್ರೆ ಸಪೋಸ್ ಚೈನಾದಿಂದ ನೀವು ಒಂದು ಹತ್ತು ಸಾವಿರ ರೂಪಾಯಿ ಮೊಬೈಲ್ ಫೋನ್ ಅನ್ನ ಪರ್ಚೇಸ್ ಮಾಡ್ತಾ ಇರ್ತೀರಿ. ಆದ್ರೆ ಭಾರತ ಸರ್ಕಾರ ಅದಕ್ಕೆ ಐವತ್ತು ಪರ್ಸೆಂಟ್ ಟ್ಯಾರಿಫ್ಸ್ ಅನ್ನ ಹಾಕ್ತದೆ. ಹಾಗಾಗಿ ನಾವು ಕೊಂಡ್ಕೋಬೇಕಾದ್ರೆ ಫೈನಲಿ ಆ ಮೊಬೈಲ್ ಫೋನ್ನ ಬೆಲೆ ಹದಿನೈದು ಸಾವಿರ ಆಗಿರ್ತದೆ. ಹತ್ತು ಸಾವಿರ ಮೂಲ ಬೆಲೆ, ಐದು ಸಾವಿರ ಭಾರತ ಸರ್ಕಾರ ಹಾಕಿದ್ದ ಒಂದು ಟ್ಯಾರಿಫ್. ಇದರಿಂದಾಗಿ ಟೋಟಲ್ ಹದಿನೈದು ಸಾವಿರ ಬೆಲೆ ಆಗ್ತದೆ. ಸೊ ಇದರ ಉದ್ದೇಶ ಏನಾಗಿತ್ತು ಅಂತಂದ್ರೆ, ಅಮೆರಿಕ ಸಾಕಷ್ಟು ದೇಶಗಳಿಂದ ಇಂಪೋರ್ಟ್ ಮಾಡ್ಕೊಳ್ತಾ ಇದೆ. ಅಂದ್ರೆ ಅಮೆರಿಕಾದಲ್ಲಿ ಯಾವುದೇ ದೊಡ್ಡ ಪ್ರಮಾಣದ ಮ್ಯಾನುಫ್ಯಾಕ್ಚರಿಂಗ್ ಆಗಲ್ಲ. ಹೀಗಾಗಿ ನಮಗೆ ದಿನಬಳಕೆ ವಸ್ತುಗಳಾಗಿರ್ಬೋದು, ನಮ್ಮ ಬಟ್ಟೆಗಳಾಗಿರ್ಬೋದು, ಹೀಗೆ ಕಾರ್ ಆಗಿರ್ಬೋದು, ಹೀಗೆ ಬೇರೆ ಬೇರೆ ವಸ್ತುಗಳನ್ನ ನಾವು ಇಂಪೋರ್ಟ್ ಮಾಡ್ಕೋತೀವಿ. ಆದರೆ ಈ ಇಂಪೋರ್ಟ್ ಮಾಡ್ಕೊಳ್ಳೋದ್ರಿಂದ ನಮ್ಮ ದೇಶದಲ್ಲಿ ಯಾವುದೇ ಥರದ ಮ್ಯಾನುಫ್ಯಾಕ್ಚರಿಂಗ್ಗೆ ಅವಕಾಶ ಮಾಡಲು ಆಗ್ತಾ ಇಲ್ಲ. ಹೀಗಾಗಿ ನಮ್ಮ ದೇಶದಲ್ಲಿ ನಾವು ಮ್ಯಾನುಫ್ಯಾಕ್ಚರಿಂಗ್ ಅನ್ನ ಮತ್ತೆ ಶುರು ಮಾಡ್ಕೋಬೇಕಂತಂದ್ರೆ ಬೇರೆ ದೇಶಗಳ ಮೇಲೆ ನಾವು ಇಂಪೋರ್ಟ್ ಅನ್ನ ಕಡಿಮೆ ಮಾಡಬೇಕು, ಅದಕ್ಕೆ ಒಂದು ಕಡಿವಾಣ ಹಾಕಬೇಕು ಅಂತ ಹೇಳಿ ಟ್ಯಾರಿಫ್ಸ್ನ ಪ್ರಸ್ತಾಪನೆ ಮಾಡ್ತಾರೆ. ಅದರಲ್ಲೂ ಅವರ ಮುಖ್ಯವಾದ ಟಾರ್ಗೆಟ್ ಚೈನಾ ಆಗಿರ್ತದೆ. ಚೈನಾದಿಂದ ಸುಮಾರು ಮುನ್ನೂರ ಐವತ್ತು ಬಿಲಿಯನ್ ಡಾಲರ್ಗಳಷ್ಟು ಗೂಡ್ಸ್ ಅನ್ನ ಅಮೆರಿಕ ಇಂಪೋರ್ಟ್ ಮಾಡ್ಕೊಳ್ಳುತ್ತೆ. ಹೀಗಾಗಿ ಅದರ ಮೇಲೆ ಸುಮಾರು ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಬೇರೆ ಬೇರೆ ಸೆಕ್ಟರ್ಸ್ಗಳಲ್ಲಿ ಟ್ಯಾರಿಫ್ಸ್ ಅನ್ನ ಹಾಕಿ ಚೈನಾ ಇಂಪೋರ್ಟ್ಸ್ ಅನ್ನ ನಾವು ಕಡಿವಾಣ ಹಾಕಬೇಕು, ಅದರಲ್ಲಿ ಕೆಲವು ವಸ್ತುಗಳನ್ನ ಮ್ಯಾನುಫ್ಯಾಕ್ಚರ್ ನಾವು ನಮ್ಮ ದೇಶದಲ್ಲೇ ಮಾಡಬೇಕು ಅಂತ ಹೇಳಿ ಟ್ರಂಪ್ನ ಉದ್ದೇಶ ಆಗಿರ್ತದೆ. ಆದ್ರೆ ಟ್ಯಾರಿಫ್ ಒಂದು ಡಬಲ್ ಎಜ್ಡ್ ಸ್ವೋರ್ಡ್ ಇದ್ದಂಗೆ. ಅಂದ್ರೆ ನಿಮಗೆ ತಾತ್ಕಾಲಿಕವಾಗಿ ಉಪಯುಕ್ತವಾದ್ರೆ ಲಾಂಗ್ ಟರ್ಮ್ ಅಲ್ಲಿ ಅದು ನಿಮ್ಮ ಎಕನಾಮಿಗೂ ಕೂಡ ಏಟ್ ಕೊಡುವ ಸಾಧ್ಯತೆ ಇರ್ತದೆ. ಒಂದು ಉದಾಹರಣೆಯಾಗಿ ನೋಡೋಣ. ಈಗ ಅಮೆರಿಕ ಯಾವುದೇ ವಸ್ತುಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇಲ್ಲ. ಹೀಗಾಗಿ ಸಂಪೂರ್ಣವಾಗಿ ಅದನ್ನು ಇಂಪೋರ್ಟ್ ಮಾಡ್ಕೋಬೇಕಂತಂದ್ರೆ ಆ ಇಂಪೋರ್ಟ್ಸ್ಗೆ ಅನುಕೂಲ ಆಗಲಿ ಅಂತಲೇ ಟ್ಯಾರಿಫ್ಸ್ ಬಹಳ ಕಡಿಮೆ ಇಟ್ಟಿರ್ತಾ ಇತ್ತು. ಅಂದರೆ ಫಾರ್ ಎಕ್ಸಾಂಪಲ್, ಬಟ್ಟೆ ಬೇಕು ಅಮೆರಿಕಾಗೆ, ಭಾರತ, ಬಾಂಗ್ಲಾದೇಶ, ವಿಯೆಟ್ನಾಂ ಈ ಥರ ದೇಶಗಳಿಂದ ಬಟ್ಟೆ ಹೋಗ್ತವೆ. ಆದರೆ ಇದೇ ಬಟ್ಟೆಯನ್ನು ಅವರು ಅಮೆರಿಕಾದಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಬೇಕು ಅಂತ ಹೊರಟ್ರೆ ನೂರು ರೂಪಾಯಿ ಟಿ ಶರ್ಟ್ ಇರೋದು ಸಾವಿರ ರೂಪಾಯಿವರೆಗೂ ಅವರಿಗೆ ಖರ್ಚಾಗ್ತದೆ. ಈ ಕಾರಣದಿಂದಾಗಿ ಭಾರತದಿಂದಾನೇ ನಾವು ಇಂಪೋರ್ಟ್ ಮಾಡ್ಕೊಳ್ಳೋಣ, ಭಾರತದಿಂದ ನಾವು ಏನೇ ಟೆಕ್ಸ್ಟೈಲ್ ಇಂಪೋರ್ಟ್ ಮಾಡಿಕೊಂಡ್ರು ಅದರ ಮೇಲೆ ಯಾವುದೇ ಥರದ ಟ್ಯಾರಿಫ್ಸ್ ಬೇಡ, ಟ್ಯಾಕ್ಸ್ ಬೇಡ. ಯಾಕಂತಂದ್ರೆ ನಮ್ಮ ಜನರಿಗೆ ಆ ಟಿ ಶರ್ಟ್ ನೂರು ರೂಪಾಯಿಯಲ್ಲೇ ಸಿಗಲಿ, ಇದರಿಂದ ನಮ್ಮ ಜನರಿಗೆ ಚೀಪಲ್ಲಿ ಒಂದು ಗೂಡ್ಸ್ ಸಿಗೋ ಹಾಗೆ ಆಗ್ತದೆ ಅಂತ ಹೇಳಿ ಆ ಉದ್ದೇಶದಿಂದ ಟ್ಯಾರಿಫ್ಸನ್ನು ಅಮೇರಿಕಾ ಹಾಕ್ತಾ ಇರಲಿಲ್ಲ. ಆದರೆ ಈ ಇಂಪೋರ್ಟನ್ನು ನಾವು ಸ್ಟಾಪ್ ಮಾಡಬೇಕು ಅಂತಂದರೆ ಟ್ಯಾರಿಫ್ಸ್ ಹಾಕಬೇಕು, ಮತ್ತು ನಮ್ಮ ದೇಶದಲ್ಲಿ ಅದರ ಮ್ಯಾನುಫ್ಯಾಕ್ಚರಿಂಗನ್ನು ಶುರು ಮಾಡಬೇಕಾಗುತ್ತೆ. ಬಟ್ ಮ್ಯಾನುಫ್ಯಾಕ್ಚರಿಂಗ್ ರಾತೋರಾತ್ರಿ ಶುರು ಆಗಲ್ಲ, ಅದಕ್ಕೆ ಟೈಮ್ ಹಿಡಿಯುತ್ತೆ. ಬೇರೆ ಇನ್ವೆಸ್ಟರ್ಸ್ ಬರಬೇಕು, ಭಾರತ ಅಥವಾ ವಿಯೆಟ್ನಾಂ ಅಥವಾ ಚೈನಾದಿಂದ ಮ್ಯಾನುಫ್ಯಾಕ್ಚರರ್ಸ್ ಅಥವಾ ಇನ್ವೆಸ್ಟರ್ಸ್ ಬಂದು ಅಮೆರಿಕಾದಲ್ಲಿ ಪ್ಲ್ಯಾಂಟ್ ತೆಗಿಬೇಕು, ಅಥವಾ ಅಮೆರಿಕನ್ ಇನ್ವೆಸ್ಟರ್ಸ್ ಅಮೆರಿಕಾದಲ್ಲಿ ಗಾರ್ಮೆಂಟ್ಸ್ ಫ್ಯಾಕ್ಟ್ರಿಯನ್ನು ಹಾಕಬೇಕು, ಅಲ್ಲಿನ ಲೋಕಲ್ ಜನರಿಗೆ ಎಂಪ್ಲಾಯ್ಮೆಂಟನ್ನು ಕೊಡಬೇಕು. ಇದೊಂದು ದೊಡ್ಡ ಪ್ರಾಸೆಸ್ ಆಗಿರುತ್ತೆ. ಮತ್ತು ಆ ಟಿ ಶರ್ಟ್ ನೂರು ರೂಪಾಯಿ ಸಿಗೋ ಟಿ ಶರ್ಟ್ ನಾಳೆ ಅದು ಮುನ್ನೂರು ಅಥವಾ ನಾಲ್ಕುನೂರು ರೂಪಾಯಿಗೂ ಅದರ ರೇಟ್ ಜಂಪ್ ಆಗ್ಬೋದು. ಹೀಗಾಗಿ ಇನ್ವೆಸ್ಟರ್ಸ್ಗೆ ಗ್ಯಾರಂಟಿ ಇರಲ್ಲ, ನಾನು ಇಲ್ಲಿ ಫ್ಯಾಕ್ಟ್ರಿ ಓಪನ್ ಮಾಡಿದರೆ ನನ್ನ ರೇಟಿನ ನನ್ನ ಬೆಲೆ ಬಾಳುವ ಟಿ ಶರ್ಟ್ನ ಇಲ್ಲಿನ ಜನ ಕೊಳ್ತಾರ ಅಥವಾ ಇಂಪೋರ್ಟ್ ಮಾಡಿಕೊಂಡು ಕಡಿಮೆ ಬೆಲೆಯ ಟಿ ಶರ್ಟ್ಗಳನ್ನ ಅವ್ರು ಪರ್ಚೇಸ್ ಮಾಡ್ತಾರ, ಒಂದು ಕನ್ಫ್ಯೂಷನ್ ಇದ್ದೇ ಇರ್ತದೆ. ಹೀಗಾಗಿ ಅದು ಒಂದು ಇಕೋಸಿಸ್ಟಮ್ ರೆಡಿ ಆಗುವವರೆಗೂ ಯಾವುದೇ ಇನ್ವೆಸ್ಟರ್ಸ್ ಥಟ್ಟನೆ ಅಂತ ಬಂದು ಅಲ್ಲಿ ಇನ್ವೆಸ್ಟ್ ಮಾಡೋದಿಲ್ಲ. ಆದರೆ ಅಲ್ಲಿವರೆಗೂ ಟ್ಯಾರಿಫ್ಸ್ ನಾವು ಹಾಕೊಂಡು ಕೂತ್ಕೊಂಡ್ರೆ ಆ ನೂರು ರೂಪಾಯಿ ಬೆಲೆಯ ಟಿ ಶರ್ಟ್ ಅದು ನಾಲ್ಕುನೂರು ಅಥವಾ ಐನೂರು ರೂಪಾಯಿ ಆಗಿರ್ತದೆ. ಯಾಕಂತಂದರೆ ನೀವು ಅದರ ಮೇಲೆ ಐವತ್ತು ನೂರು ಪರ್ಸೆಂಟ್ ಅಷ್ಟು ಟ್ಯಾರಿಫ್ ಹಾಕಿರ್ತೀರ. ನೂರು ರೂಪಾಯಿ ಬೆಲೆ ಟಿ ಶರ್ಟ್ ಇರೋದು ಎರಡು ಇನ್ನೂರು ರೂಪಾಯಿ ಜನರಿಗೆ ಅದು ಬೆಲೆ ಬೀಳ್ತಾ ಇರ್ತದೆ. ಆದರೆ ಈ ಬೆಲೆ ಹೆಚ್ಚಳಿಕೆಯಿಂದ ಜನರಿಗೆ ಅದ್ರ ಏಟ್ ಬೀಳೋಕ್ಕೆ ಶುರು ಆಗ್ತದೆ. ಎಸ್ಪೆಷಲಿ ಬಡ ಮತ್ತು ಮಧ್ಯಮ ವರ್ಗ ಫ್ಯಾಮ್ಲಿ ಏನು ಇರ್ತವೆ, ಅವರು ಸುಮಾರು ಎಲ್ಲ ತಿನ್ನುವ ವಸ್ತುಗಳಿಂದ ಹಿಡಿದು ಉಟ್ಕೊಳ್ಳೋ ಬಟ್ಟೆಗಳಿಂದ ಹಿಡಿದು ಅವರು ಬಳಕೆ ಮಾಡುವ ವಸ್ತುಗಳನ್ನು ಎಲ್ಲ ಸೇರಿಸ್ಕೊಂಡ್ರು ಅದನ್ನು ಇಂಪೋರ್ಟ್ ಮಾಡ್ಕೊಳ್ತಿರ್ತಾರೆ. ಸೊ ಓವರ್ ಆಲ್ ನೀವು ಒಂದು ಸಾವಿರ ರೂಪಾಯಿ ಖರ್ಚು ಮಾಡ್ತೀರಿ ಅಂತಂದರೆ ಅದರಲ್ಲಿ ಅಮೇರಿಕ ಸುಮಾರು ಎಂಟುನೂರು ರೂಪಾಯಿಯಷ್ಟು ಇಂಪೋರ್ಟೆಡ್ ವಸ್ತುಗಳನ್ನೇ ಬಳಕೆ ಮಾಡ್ತದೆ. ಸೊ ಆವಾಗ ಈ ಎಂಟುನೂರು ರೂಪಾಯಿ ಏನು ಇಂಪೋರ್ಟೆಡ್ ವಸ್ತುಗಳನ್ನ ಖರೀದಿ ಮಾಡ್ತಾ ಇರ್ತಾರೋ ಅದರ ಮೇಲೆ ಏನಾದರೂ ಹಂಡ್ರೆಡ್ ಪರ್ಸೆಂಟ್ ಟ್ಯಾರಿಫ್ ಬಿದ್ದರೆ ಅವರ ಮಂತ್ಲಿ ಖರ್ಚು ಎಂಟುನೂರು ರೂಪಾಯಿ ಬದಲು ಮುಂದಿನ ತಿಂಗಳಿಂದ ಅದು ಹದಿನಾರು ನೂರು ರೂಪಾಯಿ ಆಗುವ ಸಾಧ್ಯತೆ ಇರ್ತದೆ. ಸೊ ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಂದು ಮೂರು ಸಾವಿರ ರೂಪಾಯಿ ಸ್ಯಾಲ್ರಿ ಇರೋ ಮನುಷ್ಯ ಅವ್ನು ಎಂಟುನೂರು ರೂಪಾಯಲ್ಲಿ ತನ್ನ ದಿನಸಿಯನ್ನು ಪರ್ಚೇಸ್ ಮಾಡ್ತಾ ಇರ್ತಾನೆ. ಬಟ್ ಟ್ಯಾರಿಫ್ಸ್ದಿಂದ ಅದು ಎಂಟುನೂರು ರೂಪಾಯಿಂದ ಹದಿನಾರು ನೂರು ರೂಪಾಯಿ ಆಗುತ್ತೆ. ಆವಾಗ ಒಂದು ಫಿಫ್ಟ್ ಹಂಡ್ರೆಡ್ ಪರ್ಸೆಂಟ್ ಜಂಪ್ ಆಗೋದ್ರಿಂದ ಅವನ ಜೀವನದಲ್ಲಿ ದೊಡ್ಡ ಪ್ರಮಾಣದ ಬದಲಾವಣೆ ಆಗ್ತದೆ. ಆಮೇಲೆ ಈ ಈ ಬದಲಾವಣೆ ಖಂಡಿತವಾಗ್ಲೂ ಒಂದು ಒಳ್ಳೆ ಬದಲಾವಣೆ ಅಲ್ಲ. ಈ ಕಾರಣಕ್ಕೆ ಅಲ್ಲಿನ ಜನರಿಗೂ ಕೂಡ ಈ ಟ್ಯಾರಿಫ್ಸ್ನ ಏಟು ಬೀಳೋಕೆ ಶುರು ಮಾಡ್ತಾ ಇದೆ. ಸೊ ಸಿ ಬಿ ಒ ಅಂದರೆ ಅಮೆರಿಕಾದ ಕಾಂಗ್ರೆಷನಲ್ ಬಜೆಟ್ ಆಫೀಸ್ ಒಂದು ರಿಪೋರ್ಟ್ ಬಿಡುಗಡೆ ಮಾಡ್ತದೆ. ಆ ರಿಪೋರ್ಟ್ ಪ್ರಕಾರ ಅಮೆರಿಕಾದಲ್ಲಿ ಟ್ರಂಪ್ ಏನು ಟ್ಯಾರಿಫ್ ಹಾಕ್ತಾ ಇದ್ದಾನೆ ಅದರ ತೊಂಬತ್ತು ಪರ್ಸೆಂಟಷ್ಟು ಭಾಗ ಅಮೆರಿಕನ್ ಜನತೆ ಅದನ್ನು ಭರಿಸ್ತಾ ಇದ್ದಾರೆ ಅಂತ ಹೇಳಿ ಆ ರಿಪೋರ್ಟ್ ಹೇಳ್ತದೆ. ಅಂದರೆ ಟ್ಯಾರಿಫ್ಸ್ ಹಾಕಿ ಏನು ವಸ್ತುಗಳ ಬೆಲೆ ಏರಿಕೆ ಆಗಿರ್ತದೋ ಆ ಏರಿಕೆಯ ಹೆಚ್ಚಾನ ಹೆಚ್ಚು ಭಾರ ಅಲ್ಲಿನ ಜನರೇ ಹೊರ್ತಾ ಇದ್ದಾರೆ ಅಂತ ಹೇಳಿ ರಿಪೋರ್ಟ್ ಹೇಳ್ತದೆ. ಅಂದರೆ ಇಲ್ಲಿ ಚೈನಾ ಅಥವಾ ಭಾರತದ ಅಂತ ದೇಶಗಳಿಗೆ ಹೆಚ್ಚಿನ ಏಟು ಇಲ್ಲಿ ಬಿದ್ದಿಲ್ಲ ಹೊರತು ಅದು ಅಮೆರಿಕನ್ ಜನರಿಗೆ ಒಂದು ದೊಡ್ಡ ಪೆಟ್ಟು ಕೊಟ್ಟಿದೆ. ಸೊ ಈ ಕಾರಣದಿಂದಾಗಿ ಟ್ಯಾರಿಫ್ ಪಾಲಿಸಿಯಲ್ಲಿ ಡೊನಾಲ್ಡ್ ಟ್ರಂಪ್ಗೆ ಒಂದು ದೊಡ್ಡ ಹಿನ್ನಡೆ ಆಗಿದೆ. ಚೈನಾ ಮತ್ತು ಭಾರತದಂಥ ದೇಶಗಳ ವಿರುದ್ಧ ಒಂದು ಅಸ್ತ್ರವಾಗಿ ಬಳಕೆ ಮಾಡ್ಕೋಬೇಕು ಅಂತ ಹೇಳಿ ಈ ಪಾಲಿಸಿಯನ್ನ ರಚನೆ ಮಾಡಿದ್ರು. ಕೊನೆಗೆ ಅಲ್ಲಿನ ಜನರಿಗೆ ಒಂದು ಕತ್ತು ಹಿಸುಕುವಂಥ ಪರಿಸ್ಥಿತಿಯನ್ನ ತಂದು ಒಡ್ಡಿದೆ. ಆಮೇಲೆ ಎರಡನೇ ಪಾಲಿಸಿ ಡೊನಾಲ್ಡ್ ಟ್ರಂಪ್ ಏನು ಅಪ್ಲೈ ಮಾಡಿದ್ರು ಅಂತಂದ್ರೆ, ನೋಡಿ, ನಾವು ಏನು ವ್ಯಾಪಾರ ಮಾಡ್ತಾ ಇದ್ದೀವಿ ಇವತ್ತು ಜಗತ್ತಿನ ಎಲ್ಲ ದೇಶಗಳ ಜೊತೆ ನಮ್ಮ ವ್ಯಾಪಾರದಲ್ಲಿ ಇಂಬ್ಯಾಲೆನ್ಸ್ ಇದೆ. ಅಂದ್ರೆ ನಾವು ನೂರು ರೂಪಾಯಿ ವಸ್ತು ಕೊಂಡ್ಕೊಂಡ್ರೆ ನಮ್ಮ ಹತ್ರ ಬೇರೆ ದೇಶಗಳು ಬರೇ ಐವತ್ತು ರೂಪಾಯಿನೋ ಅರವತ್ತು ರೂಪಾಯಿ ವಸ್ತುವನ್ನ ಕೊಂಡ್ಕೋತಾ ಇದ್ದಾರೆ. ಹೀಗಾಗಿ ನಾವು ನಲ್ವತ್ತು ರೂಪಾಯಿ ಅಥವಾ ಐವತ್ತು ರೂಪಾಯಿ ಲಾಸ್ನಲ್ಲಿ ಸದಾ ಎಲ್ಲ ದೇಶಗಳ ಜೊತೆನೂ ಇದೀವಿ. ಅಂದ್ರೆ ಮುಖ್ಯವಾಗಿ ಚೈನಾ, ಭಾರತ, ರಷ್ಯಾ ಇಂಥ ದೇಶಗಳ ಜೊತೆ ನಮ್ಮ ಟ್ರೇಡ್ ಡೆಫಿಸಿಟ್ ಇದೆ. ಈ ಕಾರಣದಿಂದಾಗಿ ನಾವು ಈ ದೇಶಗಳ ಜೊತೆ ಟ್ರೇಡ್ ಡೆಫಿಸಿಟ್ನ ಬ್ಯಾಲೆನ್ಸ್ ಮಾಡಬೇಕು ಅಂತ ಹೇಳಿ ಒಂದು ಪಾಲಿಸಿಯನ್ನ ತಗೊಂಡ್ಬರ್ತಾರೆ. ಅಂದ್ರೆ ಇದರ ಮೂಲಕ ಯಾವ್ಯಾವ ರಾಷ್ಟ್ರ ಜೊತೆ ಅಮೆರಿಕ ವ್ಯಾಪಾರ ಮಾಡ್ತದೆಯೋ ಅಂತ ರಾಷ್ಟ್ರಗಳಿಗೆ ಹೇಳ್ತದೆ, ನೋಡಿ, ನಿಮ್ಮ ಕಡೆಯಿಂದ ನಾವು ವಸ್ತು ಖರೀದಿ ಮಾಡಬೇಕು ಅಂತಂದ್ರೆ ನಮ್ಮ ಕಡೆಯಿಂದನೂ ನೀವು ವಸ್ತುವನ್ನ ಖರೀದಿ ಮಾಡಬೇಕು, ಆವಾಗಲೇ ನಿಮ್ಮ ಜೊತೆ ನಾವು ವ್ಯಾಪಾರ ಸಂಬಂಧವನ್ನ ಬೆಳೆಸ್ತೀವಿ, ಅಥವಾ ನಾವು ಬೇರೆ ದೇಶಗಳ ಜೊತೆಗೆ ವ್ಯಾಪಾರವನ್ನ ಮಾಡ್ತೀವಿ, ನಿಮ್ಮ ವಸ್ತುಗಳ ಮೇಲೆ ನಾವು ಟ್ಯಾರಿಫ್ಸ್ ಹಾಕೋಕೆ ಶುರು ಮಾಡ್ತೀವಿ ಅಂತ ಹೇಳಿ ಬೇರೆ ದೇಶಗಳಿಗೆ, ಅದು ಫ್ರೆಂಡ್ ಫ್ರೆಂಡ್ಲಿ ದೇಶ ಆಗಿರ್ಬೋದು ಅಥವಾ ತನ್ನ ವೈರಿ ದೇಶ ಆಗಿರ್ಬೋದು, ಎಲ್ಲ ದೇಶಗಳಿಗೂ ಒಂದು ಎಚ್ಚರಿಕೆಯನ್ನ ಡೊನಾಲ್ಡ್ ಟ್ರಂಪ್ ಕೊಡ್ತಾರೆ. ಕೆಲವು ದೇಶಗಳು ಸೌತ್ ಕೊರಿಯಾ ಅಥವಾ ಯುರೋಪ್ನ ಸಣ್ಣ ಪುಟ್ಟ ದೇಶಗಳು ಇದಕ್ಕೆ ಬಗ್ಗಿ ಒಂದು ಟ್ರೇಡ್ ಡೀಲ್ ಅನ್ನ ಮಾಡ್ಕೊಂಡ್ಬಿಡ್ತಾರೆ. ಅದು ಡೊನಾಲ್ಡ್ ಟ್ರಂಪ್ಗೆ ಹೇಗೆ ಬೇಕೋ ಅವರ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಪ್ರಕಾರನೇ ಟ್ರೇಡ್ ಡೀಲ್ಗೆ ಒಪ್ಪಿಗೆಯನ್ನ ಕೊಟ್ಬಿಡ್ತಾರೆ. ಅದು ಸೌದಿ ಅರೇಬಿಯಾ ಆಗಿರ್ಬೋದು, ಸೌತ್ ಕೊರಿಯಾ ಆಗಿರ್ಬೋದು, ಜಪಾನ್ ಆಗಿರ್ಬೋದು, ಅಥವಾ ಯುರೋಪಿಯನ್ ಕೆಲವೊಂದು ದೇಶಗಳಾಗಿರ್ಬೋದು, ಅವೆಲ್ಲವೂ ಮಂಡಿಯನ್ನ ಊರಿ ಡೊನಾಲ್ಡ್ ಟ್ರಂಪ್ಗೆ ಅವನ ಡೀಲ್ಗೆ ಹೇಗೆ ಬೇಕೋ ಅದನ್ನ ಒಪ್ಕೊಂಡ್ಬಿಡ್ತಾರೆ. ಆಯ್ತು, ನಿಮ್ಮ ವಸ್ತು ಖರೀದಿ ಮಾಡ್ಬೇಕಾ, ನಾವು ಖರೀದಿ ಮಾಡೋಕೆ ಶುರು ಮಾಡ್ತೀವಿ. ಆಮೇಲೆ ಇಲ್ಲ ನೀವು ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಹೇಳಿ ಡೊನಾಲ್ಡ್ ಟ್ರಂಪ್ ಕಂಡೀಷನ್ ಹಾಕಿರ್ತಾನೆ, ಅದಕ್ಕೂ ಕೂಡ ಆಯ್ತು ಇನ್ವೆಸ್ಟ್ಮೆಂಟ್ ಮಾಡಬೇಕಾ, ಅದಕ್ಕೂ ನಾವು ರೆಡಿ ಅಂತ ಹೇಳಿ ಒಪ್ಕೊಂಡ್ಬಿಡ್ತಾರೆ. ಬಟ್ ಭಾರತ ಮತ್ತೆ ಚೈನಾ ವಿಚಾರದಲ್ಲಿ ಇದು ತದ್ವಿರುದ್ಧವಾಗಿ ಇದರ ಪರಿಣಾಮ ಡೊನಾಲ್ಡ್ ಟ್ರಂಪ್ಗೆ ಬೀಳ್ತದೆ. ಆ ಟ್ರೇಡ್ ಡೆಫಿಸಿಟ್ ಅನ್ನ ನೀವು ಚೈನಾ ಜೊತೆ ಮ್ಯಾನೇಜ್ ಮಾಡಬೇಕು ಅಂತಂದ್ರೆ ಚೈನಾ ನಿಮ್ಮ ಎಲ್ಲ ವಸ್ತುಗಳನ್ನ ಎಕ್ಸ್ಪೋರ್ಟ್ ಮಾಡ್ತದೆ, ಅದು ಎಸ್ಪೆಷಲಿ ಅಮೆರಿಕಾಗೆ. ಸೊ ಅಮೆರಿಕಾದಲ್ಲಿ ಜನರು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಏನೇನು ವಸ್ತುವನ್ನ ಬಳಕೆ ಮಾಡ್ತಾರೋ ಅದನ್ನೆಲ್ಲ ಚೈನಾದಿಂದ ಅವ್ರು ಇಂಪೋರ್ಟ್ ಮಾಡ್ಕೊಳ್ತಾರೆ. ಸೊ ರಾತ್ರೋರಾತ್ರಿ ನೀವು ಚೈನಾದಿಂದ ನಿಮ್ಮ ಎಕ್ಸ್ಪೋರ್ಟ್ಸನ್ನು ನಾನು ಖರೀದಿ ಮಾಡೋಲ್ಲ, ನಮ್ಮ ಕಡೆಯಿಂದ ನೀವು ಏನಾದರೂ ಪರ್ಚೇಸ್ ಮಾಡಿದರೆ ಮಾತ್ರ ಖರೀದಿ ಮಾಡ್ತೀನಿ ಅಂತಂದರೆ ಚೈನಾಗೆ ಅಂಥದ್ದೊಂದು ದೊಡ್ಡ ರಿಕ್ವೈರ್ಮೆಂಟ್ ಇರೋದಿಲ್ಲ. ಅಮೆರಿಕಾದ ಎಲ್ಲ ವಸ್ತುಗಳನ್ನು ಚೈನಾ ಖರೀದಿ ಮಾಡಲೇಬೇಕು ಅಂತ ಹೇಳಿ ಒಂದು ಕಂಪಲ್ಷನ್ ಇರೋದಿಲ್ಲ. ಈ ಕಾರಣದಿಂದಾಗಿ ಚೈನಾ ನಾನು ಮಾಡ್ತೀನಿ, ಬಟ್ ನೀನು ರಾತ್ರೋರಾತ್ರಿ ಇವತ್ತಿಂದ ಇವತ್ತಲ್ಲೇ ಮಾಡು ಅಂತಂದರೆ ನನಗೆ ಬೇಕಾದ ವಸ್ತುಗಳು ನಿನ್ನ ಹತ್ರ ಇಲ್ಲ. ಸೊ ಹೀಗಾಗಿ ನಾನು ಅಲ್ಲಿವರೆಗೆ ಯಾವುದೇ ಥರದ ನಿನ್ನ ಜೊತೆ ಟ್ರೇಡ್ ಡೀಲ್ ಮಾಡೋದಿಲ್ಲ ಅಂತ ಹೇಳಿ ಚೈನಾ ಹೇಳ್ತದೆ. ಸೊ ಈ ಕಾರಣದಿಂದಾಗಿ ಡೊನಾಲ್ಡ್ ಟ್ರಂಪ್ಗೆ ಒಂದು ಕನ್ಫ್ಯೂಷನ್ ಶುರು ಆಗ್ಬಿಡ್ತದೆ. ಈಗ ಚೈನಾಗೆ ನಾನು ಹೇಳ್ತಾ ಇದ್ದೀನಿ ನನ್ನ ಕಡೆಯಿಂದ ವಸ್ತುಗಳನ್ನ ಪರ್ಚೇಸ್ ಮಾಡಬೇಕು ಅಂತೇಳಿ, ಆದರೆ ಅದು ಯಾವುದೇ ಥರದ ಇಂಟ್ರೆಸ್ಟ್ ನಾನು ತಗೊಳ್ಳೋದಿಲ್ಲ. ಹೊರತು ಚೈನಾ ಏನು ಮಾಡುತ್ತೆ, ಅಮೇರಿಕಾದಿಂದ ಸಾಕಷ್ಟು ಸೋಯಾಬೀನ್ ಅಂದ್ರೆ ಅಮೇ ಸೋಯಾಬೀನ್ ಏನು ಅಮೇರಿಕಾದಲ್ಲಿ ಬೆಳೆಸ್ತಾ ಇರ್ತಾರೋ ಅಲ್ಲಿನ ರೈತರ ಸೋಯಾಬೀನ್ ಚೈನಾ ಪರ್ಚೇಸ್ ಮಾಡ್ತಾ ಇರುತ್ತೆ. ಆದರೆ ಡೊನಾಲ್ಡ್ ಟ್ರಂಪ್ ಹಾಕೋ ಪ್ರೆಷರ್ಗೆ ಚೈನಾ ಹೇಳ್ತದೆ, ನೋಡು ನನ್ನ ಕಡೆಯಿಂದ ನಿನಗೆ ವಸ್ತು ಬೇಕಂದ್ರೆ ತಗೋ, ಅಥವಾ ಅದ್ರ ಮೇಲೆ ಟ್ಯಾರಿಫ್ಸ್ ಹಾಕ್ತಿದ್ರೆ ಹಾಕು, ನೀನು ಬಿಟ್ಟರೆ ನನಗೆ ಸಾಕಷ್ಟು ದೇಶಗಳು ವ್ಯಾಪಾರ ಮಾಡೋಕೆ ಇದೆ, ಹೀಗಾಗಿ ನನ್ನ ವಸ್ತು ಇಷ್ಟ ಆದರೆ ತಗೋ, ಇಲ್ಲ ಅಂದರೆ ಅದಕ್ಕೆ ಟ್ಯಾರಿಫ್ಸ್ ಹಾಕೊಂಡು ಹೋಗು ಅಂತ ಹೇಳಿ ಉಲ್ಟಾ ಏನು ಮಾಡ್ತದೆ, ಅಮೇರಿಕನ್ ರೈತರ ಸೋಯಾಬೀನ್ ಏನು ಖರೀದಿ ಮಾಡ್ತಾ ಇತ್ತು ಚೈನಾ, ಆ ಸೋಯಾಬೀನ್ ಖರೀದಿಯನ್ನ ಸಂಪೂರ್ಣವಾಗಿ ಸ್ಟಾಪ್ ಮಾಡ್ತದೆ. ಈ ವರ್ಷ ಸೋಯಾಬೀನ್ ರೈತರಿಗೆ ಸಾಕಷ್ಟು ನಷ್ಟ ಅಮೇರಿಕಾದಲ್ಲಿ ಉಂಟಾಗ್ತದೆ. ಅವರು ಹೋಗಿ ಟ್ರಂಪ್ ಹತ್ರ ಪ್ರೆಷರ್ ಹಾಕೋಕೆ ಶುರು ಮಾಡ್ತಾರೆ. ಯಾಕಂದ್ರೆ ಅಮೆರಿಕಾದ ರೂರಲ್ ವೋಟರ್ ಬೇಸ್ ಏನಿರ್ತಾರೆ ಇವರು ಡೊನಾಲ್ಡ್ ಟ್ರಂಪ್ಗೆ ಸಪೋರ್ಟ್ ಮಾಡ್ತಿದ್ರು ಎಲೆಕ್ಷನ್ ಕ್ಯಾಂಪೇನಲ್ಲಿ. ಹೀಗಾಗಿ ಎಲೆಕ್ಷನ್ ಅಲ್ಲಿ ಗೆದ್ದು ಬಂದ ಮೇಲೆ ನೀನು ನಮಗೆ ಲಾಸ್ ಆಗೋ ಥರ ಪಾಲಿಸಿಯನ್ನ ಯಾಕೆ ಮಾಡ್ತೀಯ ಅಂತ ಹೇಳಿ ಡೊನಾಲ್ಡ್ ಟ್ರಂಪ್ ಮೇಲೆ ಪ್ರೆಷರ್ ಹಾಕೋಕೆ ಶುರು ಮಾಡ್ತಾರೆ. ಆವಾಗ ಡೊನಾಲ್ಡ್ ಟ್ರಂಪ್ ಮತ್ತೆ ಹಾಗೋ ಹೀಗೋ ಏನೇನೋ ಮಾಡಿಕೊಂಡು, ಇಲ್ಲ ಸ್ವಲ್ಪ ಮಟ್ಟಿಗಾದರೂ ನೀವು ಸೋಯಾಬೀನನ್ನು ಖರೀದಿ ಮಾಡಿ ಅಂತ ಹೇಳಿ ಚೈನಾ ಜೊತೆ ಒಂದು ಅಗ್ರಿಮೆಂಟನ್ನು ಮಾಡಿಕೊಂಡು, ಆಮೇಲೆ ಚೈನಾ ಏನು ಮಾಡುತ್ತೆ, ಆಯಿತು ನಾನು ಕಳೆದ ವರ್ಷ ಏನು ಮಾಡ್ತಾ ಇದ್ನೋ ಅದನ್ನು ಖರೀದಿ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತದೆ. ಆದರೆ ಯಾವುದೇ ಥರದ ಗ್ಯಾರಂಟಿ ಕೊಡೋದಿಲ್ಲ. ಈ ಈ ಕಾರಣದಿಂದಾಗಿ ಸಾಕಷ್ಟು ಸೋಯಾಬೀನ್ ರೈತರು ಏನಿದ್ರು ಅಮೆರಿಕಾದಲ್ಲಿ ಅವರಿಗೆ ಖಂಡಿತವಾಗ್ಲೂ ಈ ವಿಷಯದಲ್ಲಿ ಅವರಿಗೆ ನಷ್ಟ ಆಗಿರ್ತದೆ. ಅವರ ಮೊದಲನೇ ಟರ್ಮ್ನಲ್ಲಿ ನಾನು ಈ ಟ್ರೇಡ್ ಡೆಫಿಸಿಟನ್ನು ಕಂಟ್ರೋಲ್ ಮಾಡ್ತೀನಿ ಅಂತ ಹೇಳಿ ಅವಾಗಲೂ ಕೂಡ ಹೇಳ್ತಾ ಬಂದಿದ್ರು. ಆದರೆ ಅವಾಗ ಉಲ್ಟಾ ಟ್ರೇಡ್ ಡೆಫಿಸಿಟ್ ಕಡಿಮೆ ಆಗೋ ಬದಲು ಅಲ್ಲಿ trade deficit almost thirty to forty percent increase ಆಗಿರ್ತದೆ. ಅದೇ ಥರ ಈ ಸೆಕೆಂಡ್ ಟರ್ಮ್ ಎರಡು ಸಾವಿರ ಇಪ್ಪತ್ತೈದರಲ್ಲೂ ಬಂದಾಗಲೂ ಕೂಡ ಅದೇ ಡೈಲಾಗನ್ನು ಹೇಳ್ಕೊಂಡು ಇಂಥ ಪಾಲಿಸೀಸನ್ನು ಇಂಪ್ಲಿಮೆಂಟ್ ಮಾಡಿದ್ದಾರೆ ಡೊನಾಲ್ಡ್ ಟ್ರಂಪ್. ಬಟ್ ಈಗ ಪರಿಸ್ಥಿತಿ ನೋಡ್ತಾ ಇದ್ರೆ ಈ ಸಲನೂ ಕೂಡ ಇವರ ಪಾಲಿಸಿ ವರ್ಕೌಟ್ ಆಗ್ತಾ ಇಲ್ಲ ಅಂತ ಹೇಳಿ ನಮಗೆ ಇಲ್ಲಿ ಅನಿಸ್ತದೆ. ಟ್ರಂಪ್ನ ಇನ್ನೊಂದು ಮುಖ್ಯವಾದ ಪಾಲಿಸಿ ಏನಾಗಿತ್ತು ಅಂತಂದ್ರೆ, ಚೈನಾ ದಿನೇ ದಿನೇ ಬೆಳೆದು ಒಂದು ಶಕ್ತಿಶಾಲಿ ರಾಷ್ಟ್ರ ಆಗಿ ಹೊರಹೊಮ್ಮಿದೆ. ಇದೇ ತರ ಅದನ್ನ ಮುಂದುವರಿಯೋಕೆ ಬಿಟ್ರೆ ನಾಳೆ ನಮಗೆ ಒಂದು ದೊಡ್ಡ ಕುತ್ತು ಚೈನಾದಿಂದ ಬರ್ತದೆ ಅಂತ ಹೇಳಿ ಅದನ್ನ ಮೊದಲೇ ಅವರು ಅನ್ಕೊಂಡು, ಇನ್ಮೇಲೆ ನಮ್ಮ ಪಾಲಿಸಿ ಏನಿದ್ರು ಚೈನಾ ಒಂದು ಶತ್ರು ಅಂತ ಹೇಳಿ ನಾವು ಪರಿಗಣಿಸಿನೇ ಅದರ ಜೊತೆ ಡೀಲ್ ಮಾಡಬೇಕು, ಅದೇ ತರ ನಮ್ಮ ಸ್ಟ್ರಾಟಜಿಯನ್ನು ನಾವು ಮಾಡ್ಕೋಬೇಕು, ಅದೇ ತರ ನಾವು ಬೇರೆ ದೇಶಗಳನ್ನ ಇಲ್ಲ ಚೈನಾ ನಮ್ಮ ಮುಖ್ಯವಾದ ವೈರಿ, ಹೀಗಾಗಿ ನೀವು ನಮಗೆ ಸಪೋರ್ಟ್ ಮಾಡಿ ಅಥವಾ ನಮ್ಮ ಪಾಲಿಸಿಗೆ ನೀವು ಒಪ್ಕೊಳ್ಳೋ ಥರ ಆಗಿ ಅಂತ ಹೇಳಿ ನಾನು ಒಪ್ಪಿಸ್ತೀನಿ ಬೇರೆ ರಾಷ್ಟ್ರಗಳಿಗೆ ಅಂತ ಹೇಳಿ ಡೊನಾಲ್ಡ್ ಟ್ರಂಪ್ ಹೇಳ್ಕೊಂಡು ಬಂದಿದ್ದ. ಬಟ್ ಒಂದು ಕಡೆ ಚೈನಾ ಶತ್ರು ಅಂತ ಹೇಳಿ ಅಮೆರಿಕ ಇಂಡಿಯಾ ಜೊತೆ ನಾವು ಸಂಬಂಧವನ್ನು ಬೆಳೆಸಬೇಕು ಅಂತ ಹೇಳಿ ಹೇಳ್ಕೊಂಡು ಬರ್ತಾ ಇತ್ತು. ಅದು ಡೊನಾಲ್ಡ್ ಟ್ರಂಪ್ ಆಗಿರ್ಬೋದು, ಅದರ ಇದಕ್ಕಿಂತ ಮುಂಚೆ ಜೋ ಬೈಡನ್ ಸರ್ಕಾರ ಆಗಿರ್ಬೋದು, ಅವರೆಲ್ಲರೂ ಕೂಡ ಇಲ್ಲ ಚೈನಾ ನಮಗೆ ಶತ್ರುವಾಗಿ ಪರಿಣಮಿಸ್ತಾ ಇದೆ ನಿಧಾನವಾಗಿ, ಹೀಗಾಗಿ ನಾವು ಭಾರತಕ್ಕೆ ಸಪೋರ್ಟ್ ಮಾಡೋಣ, ಭಾರತಕ್ಕೆ ಇನ್ವೆಸ್ಟ್ಮೆಂಟ್ ತಂದು ಕೊಡೋಣ, ಅದರ ಎಕನಾಮಿಗೆ ನಾವು ಸಪೋರ್ಟ್ ಮಾಡಿ ಅದರ ಆರ್ಥಿಕತೆಯನ್ನು ನಾವು ಬೆಳೆಸೋಣ. ಇದರಿಂದಾಗಿ ಭಾರತ ಒಂದು ಶಕ್ತಿಶಾಲಿ ರಾಷ್ಟ್ರ ಆಗಿ ಮಿಲಿಟರಿಲಿ ಅಥವಾ ಎಕನಾಮಿಕ್ ಆರ್ಥಿಕತೆಯಲ್ಲೂ ಕೂಡ ಒಂದು ಶಕ್ತಿಶಾಲಿ ರಾಷ್ಟ್ರವಾಗಿ ಬೆಳೆದು ನಿಂತರೆ ನಾಳೆ ಇದೇ ರಾಷ್ಟ್ರ ಚೈನಾವನ್ನ ಕೌಂಟರ್ ಮಾಡ್ತದೆ. ಆವಾಗ ನಾವು ಸಮುದ್ರ ದಾಟಿ ಅಲ್ಲಿಂದ ಇಲ್ಲಿವರೆಗೂ ನಮ್ಮ ಟ್ರೂಪ್ಸ್ನ ಕಳಿಸೋ ಅಗತ್ಯ ಇರೋದಿಲ್ಲ. ಏನೇ ಒಂದು ಪ್ರಾಬ್ಲಮ್ ಆದ್ರೂ ನಾವು ಯುದ್ಧ ಮಾಡೋ ಅಗತ್ಯ ಇರೋದಿಲ್ಲ. ಚೈ ಭಾರತಕ್ಕೆ ನಾವು ಒಂದು ಶಕ್ತಿಶಾಲಿ ರಾಷ್ಟ್ರ ಆಗಿ ಮಾಡಿಬಿಟ್ರೆ ಅದೇ ಚೈನಾವನ್ನ ಕೌಂಟರ್ ಮಾಡ್ತದೆ. ಯಾಕಂತಂದ್ರೆ ಭಾರತ ಮತ್ತೆ ಚೈನಾ ಇಬ್ಬರದು ಬೇರೆ ಬೇರೆ ಐಡಿಯಾಲಜಿ ಇದೆ, ಮತ್ತೆ ಸಾಕಷ್ಟು ವಿಷಯಗಳಲ್ಲಿ ಭಾರತ ಮತ್ತು ಚೈನಾ ಒಂದೇ ಹಾದಿಯಲ್ಲಿ ಇರೋದಿಲ್ಲ. ಈ ಕಾರಣದಿಂದಾಗಿ ನಮಗೆ ಭಾರತ ಶಕ್ತಿಶಾಲಿ ಆದ್ರೆ ಸಾಕು, ಚೈನಾಗೆ ನಾವು ತಂತಾನಾಗಿ ಕಂಟ್ರೋಲ್ ಮಾಡ್ಬೋದು ಅಂತ ಹೇಳಿ ಒಂದು ನೀತಿಯನ್ನ ಮಾಡ್ತಾ ಇದ್ರು. ಬಟ್ ಟ್ರಂಪ್ ಬಂದ ಮೇಲೆ ಚೈನಾವನ್ನ ಶತ್ರು ಅಂತನೂ ಹೇಳ್ತಾನೆ, ಆದ್ರೆ ಭಾರತದ ಮೇಲೆ ಸುಮಾರು ಐವತ್ತು ಪರ್ಸೆಂಟ್ ಟ್ಯಾರಿಫ್ಸ್ ಅನ್ನು ಕೂಡ ಹಾಕ್ತಾನೆ. ಯಾಕಂತಂದ್ರೆ ಭಾರತದ ಜೊತೆ ಅವನಿಗೆ ಒಂದು ಟ್ರೇಡ್ ಡೀಲ್ ಬೇಕಾಗಿರ್ತದೆ, ಅದು ಅವನ ಫೇವರೇಬಲ್ ಆಗಿರುವಂತಹ ಒಂದು ಟ್ರೇಡ್ ಡೀಲ್. ಆದ್ರೆ ಭಾರತ ಅಗ್ರಿಕಲ್ಚರ್ ಸೆಕ್ಟರ್ ಅಲ್ಲಿ ನಾವು ನಿಮಗೆ ಎಂಟ್ರಿ ಕೊಡೋಕ್ಕಾಗಲ್ಲ, ನಿಮ್ಮ ರೈತರ ಪದಾರ್ಥಗಳನ್ನ ಆಗಿರ್ಬೋದು ಅಥವಾ ನಿಮ್ಮ ರೈತರು ಬೆಳೆದ ಧಾನ್ಯಗಳನ್ನ ನಾವು ನಮ್ಮ ದೇಶದಲ್ಲಿ ಅದು ಜಿ ಎಮ್ ಒ, ಅದು ಜೆನೆಟಿಕಲಿ ಮಾಡಿಫೈಡ್ ಯಾವುದೇ ಪದಾರ್ಥ ಅಥವಾ ಯಾವುದೇ ಒಂದು ಧಾನ್ಯ ಆಗಿರ್ಬೋದು, ಅದನ್ನ ನಾವು ಇಲ್ಲಿ ಭಾರತದಲ್ಲಿ ಎಂಟ್ರಿ ಮಾಡೋಕೆ ಬಿಡೋದಿಲ್ಲ. ಅದ್ರ ಜೊತೆಗೆ ನಿಮ್ಮ ಹೈನುಗಾರಿಕೆ ಹಾಲು ಅಥವಾ ತುಪ್ಪ, ಮೊಸರು ಅಥವಾ ಚೀಸ್ ಆಗಿರ್ಬೋದು, ಇಂಥ ಪದಾರ್ಥಗಳನ್ನು ಕೂಡ ಭಾರತದಲ್ಲಿ ಎಂಟ್ರಿ ಮಾಡೋಕೆ ಬಿಡೋದಿಲ್ಲ. ಯಾಕಂತಂದ್ರೆ ಇಲ್ಲಿನ ಹೈನುಗಾರಿಕೆ ಮಾಡುವ ರೈತರ ಜೀವನ ಕೂಡ ಮತ್ತೆ ಅವರ ಇನ್ಕಮ್ ಕೂಡ ಕೃಷಿ ಮತ್ತೆ ಹೈನುಗಾರಿಕೆ ಮೇಲೆ ಡಿಪೆಂಡ್ ಆಗಿದೆ. ಒಂದು ವೇಳೆ ನಿಮ್ಮ ಪ್ರಾಡಕ್ಟ್ಸ್ಗಳು ನಮ್ಮ ಕೃಷಿ ಮತ್ತೆ ಹೈನುಗಾರಿಕೆ ರೈತರಿಗೆ ಕಾಂಪಿಟೇಷನ್ ಕೊಡೋಕೆ ಶುರು ಮಾಡಿದ್ರೆ ಅವರ ಜೀವನದಲ್ಲಿ ಅಥವಾ ಅವರ ಇನ್ಕಮ್ಗೆ ಒಂದು ಏಟ್ ಕೊಡ್ಬೋದು ಅಂತ ಹೇಳಿ ಭಾರತ ಏನು ಹೇಳುತ್ತೆ, ಇಲ್ಲ ಅಗ್ರಿಕಲ್ಚರ್ ಸೆಕ್ಟರ್ ಬಿಟ್ಟು ನೀವು ಬೇರೆ ಏನಾದರೂ ಇದ್ರೆ ಮಾತಾಡಿ ಅಂತ. ಬಟ್ ಡೊನಾಲ್ಡ್ ಟ್ರಂಪ್ಗೆ ಕೋಪ ಬಂದು ಅವನೇನು ಮಾಡ್ತಾನೆ, ನಾನು ಇವ್ರಿಗೆ ಟ್ಯಾರಿಫ್ಸ್ ಹಾಕಿ ಇವ್ರಿಗೆ ಹೆದರಿಸಿದ್ರೆ, ಇವ್ರಿಗೆ ಬೆದರಿಸಿದ್ರೆ ಇವರು ನಾಳೆ ನಾನೇ ಹೇಗೆ ಹೇಳ್ತೀನೋ ಅದೇ ಟ್ರೇಡ್ ಡೀಲ್ಗೆ ಇವರು ಮತ್ತೆ ಒಪ್ಪುತ್ತಾರೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಮೇಲೆ ಭಾರತದ ಮೇಲೆ ಐವತ್ತು ಪರ್ಸೆಂಟ್ ಟ್ಯಾರಿಫ್ಸ್ ಅನ್ನು ಹಾಕ್ತಾರೆ. ಅವಾಗ ಏನಾಗುತ್ತೆ, ಭಾರತ ಯಾಕೋ ಅಮೆರಿಕ ಒಂದ್ ಕಡೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ತಾ ಇದೆ, ಇನ್ನೊಂದ್ ಕಡೆ ನಮಗೆ ಬೆನ್ನಿಗೆ ಚೂರಿ ಹಾಕೋ ತರ ಕಾಣಿಸ್ತಾ ಇದೆ ಅಂತ ಹೇಳಿ ಸ್ಲೋಲಿ ಚೈನಾ ಜೊತೆ ಒಂದು ಸಂಬಂಧವನ್ನ ಬೆಳೆಸೋ ಇಚ್ಛೆಯನ್ನ ತೋರಿಸ್ತದೆ. ಅದ್ರ ತಕ್ಕಾಗೆ ಚೈನಾನು ಕೂಡ ಅಮೆರಿಕಾದಿಂದ ಪೆಟ್ಟು ತಿಂದಿರುತ್ತೆ, ಟ್ಯಾರಿಫ್ಸ್ ಅವರ ಪ್ರಾಡಕ್ಟ್ಸ್ ಮೇಲೂ ಸಾಕಷ್ಟು ಬಿದ್ದಿರುತ್ತೆ. ಈ ಕಾರಣದಿಂದ ಚೈನಾನು ಕೂಡ ಬೇರೆ ಬೇರೆ ಮಾರ್ಕೆಟ್ಸ್ ಅನ್ನ ಹುಡುಕ್ತಾ ಇರ್ತದೆ. ಎರಡ್ ಸಾವಿರ ಇಪ್ಪತ್ತು ಅದೇನು ಗಲ್ವಾನ್ ವ್ಯಾಲಿಯಲ್ಲಿ ಇನ್ಸಿಡೆಂಟ್ ಆಗಿರ್ತದೋ ಅದ್ರ ಮೇಲೆ ಅದಾದ್ಮೇಲೆ ಭಾರತ ಮತ್ತೆ ಚೈನಾ ತಮ್ಮ ವ್ಯಾಪಾರದ ವಿಷಯ ಆಗಿರ್ಬೋದು ಅಥವಾ ಟೆಕ್ನಾಲಜಿ ವಿಷಯ ಆಗಿರ್ಬೋದು, ಇನ್ವೆಸ್ಟ್ಮೆಂಟ್ ವಿಚಾರದಲ್ಲಿ ಆಗಿರ್ಬೋದು, ಇವರ ಸಂಬಂಧ ಅಷ್ಟಾಗಿ ಚೆನ್ನಾಗಿ ಇರೋದಿಲ್ಲ. ಭಾರತದಲ್ಲಿ ನಾವು ಸಾಕಷ್ಟು ಟಿಕ್ ಟಾಕ್ ಅಂತ ಆ್ಯಪ್ಸನ್ನು ಬ್ಯಾನ್ ಮಾಡಿರ್ತೀವಿ. ಆಮೇಲೆ ಬ ಚೈನೀಸ್ ಕಂಪ್ನೀಸ್ ಒಂದು ಪರ್ಸೆಂಟೇಜ್ ಮೇಲೆ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಬಾರ್ದು ಅಂತ ಹೇಳಿ ರೆಸ್ಟ್ರಿಕ್ಷನ್ ಹಾಕಿರ್ತೀವಿ. ಆಮೇಲೆ ಅದರಲ್ಲೂ ಕೆಲವೊಂದು ಸೆಕ್ಟರ್ಸ್ ಮೇಲೆ ಚೈನೀಸ್ ಕಂಪ್ನೀಸ್ ಇನ್ವೆಸ್ಟ್ಮೆಂಟ್ ಬರಬಾರ್ದು ಅಂತ ಹೇಳಿ ನಾವು ಖಡಾಖಂಡಿತವಾಗ್ಲೂ ಹೇಳಿರ್ತೀವಿ. ಬಟ್ ಈ ಡೊನಾಲ್ಡ್ ಟ್ರಂಪ್ ಪಾಲಿಸೀಸ್ನಿಂದ ಅವರ ಏನೇ ಒಂದು ಪ್ರಾಬ್ಲಮ್ಸ್ ಇದ್ರೂ ನಾವು ಮಾತಾಡಿಕೊಂಡು ನಮ್ಮ ಲೆವೆಲಲ್ಲಿ ನಾವು ಸಾಲ್ವ್ ಮಾಡ್ಕೊಳ್ಳೋಣ, ಅಲ್ಲಿವರೆಗೂ ನಾವು ವ್ಯಾಪಾರವನ್ನು ಕಂಟಿನ್ಯೂ ಮಾಡ್ಕೊಳ್ಳೋಣ, ಮಾತುಕತೆ ಬ್ಯಾಕ್ ಎಂಡಲ್ಲಿ ಜಾರಿ ಇರ್ತದೆ, ಅಲ್ಲಿವರೆಗೂ ನಾವು ವ್ಯಾಪಾರವನ್ನು ಮಾಡಿಕೊಂಡು ನಾವೇನು ಅಮೆರಿಕನ್ ಮಾರ್ಕೆಟ್ದಿಂದ ನಮಗೇನು ಲಾಸ್ ಆಗ್ತಿದೆಯೋ ಅದನ್ನು ನಮ್ಮ ಇಬ್ಬರು ಮಾರ್ಕೆಟ್ಸ್ಗೆ ನಾವು ಆಕ್ಸೆಸನ್ನು ಕೊಟ್ಕೊಂಡು ಆ ಲಾಸನ್ನು ಕಂಟ್ರೋಲ್ ಮಾಡೋಣ ಅಂತ ಹೇಳಿ ಭಾರತ ಮತ್ತು ಚೈನಾ ಹತ್ತಿರಕ್ಕೆ ಬರ್ತವೆ. ಅಲ್ಲಿ ಟ್ರಂಪ್ನ ಪಾಲಿಸಿ ಏನಾಗಿರ್ತದೆ, ಮಕಾಡೆ ಮಲಗ್ತದೆ. ಯಾಕಂತಂದರೆ ಚೈನಾವನ್ನು ಕೌಂಟರ್ ಕೊಡಬೇಕು ಅಂತ ಹೇಳಿ ಭಾರತವನ್ನು ಬಳಕೆ ಮಾಡಬೇಕು ಅಂತ ಹೇಳಿ ಏನು ಸ್ಟ್ರಾಟಜಿ ಇತ್ತು, ಇಲ್ಲಿ ಭಾರತಕ್ಕೆ ಉಲ್ಟಾ ಬೆದರಿಕೆಯನ್ನು ಕೊಟ್ಟು ಆ ಕಡೆ ಚೈನಾಗೂ ವೈರಿ ಅಂತ ಹೇಳ್ತೀರಿ. ಒಂದು ಈ ಸ್ಟ್ರಾಟಜಿಯಲ್ಲಿ ಯಾವುದೇ ಥರದ ಒಂದು ಕ್ಲಾರಿಟಿ ಇಲ್ಲದ ಕಾರಣ ಭಾರತ ಅಮೆರಿಕವನ್ನು ನಂಬದ ಹಾಗೆ ಈ ಪಾಲಿಸಿ ಮಾಡ್ತದೆ. ಸೊ ಈ ಕಾರಣದಿಂದಾಗಿ ಚೈನಾ ಮತ್ತು ಭಾರತದ ಸಂಬಂಧ ಹತ್ತಿರ ಆಗೋಕ್ಕೆ ಶುರು ಆಗ್ತದೆ. ಸೊ ಈ ಎಲ್ಲ ಕಾರಣಗಳನ್ನು ನಾವು ನೋಡ್ತಾ ಇದ್ರೆ ಡೊನಾಲ್ಡ್ ಟ್ರಂಪ್ ಅಮೆರಿಕವನ್ನು ಒಂದು ಶಕ್ತಿಶಾಲಿ ರಾಷ್ಟ್ರವನ್ನಾಗಿ ಮಾಡೋದು ದೂರ ಆಯಿತು, ಇರೋ ಅವರ ಆರ್ಥಿಕತೆಗೆ ಏಟನ್ನು ಕೊಡ್ತಾ ಇದ್ದಾನೆ ಟ್ಯಾರಿಫ್ಸ್ ಮೂಲಕ. ಆಮೇಲೆ ಚೈನಾ ವೈರಿ ಅಂತ ಹೇಳಿ ಭಾರತಕ್ಕೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿ ಭಾರತಕ್ಕೆ ಟ್ಯಾರಿಫ್ಸನ್ನು ಹಾಕಿ ಭಾರತ ಮತ್ತು ಚೈನಾ ಸಂಬಂಧವನ್ನು ಹತ್ತಿರಕ್ಕೆ ತೊಗೊಂಡ್ಬರ್ತಾ ಇದ್ದಾನೆ. ಆಮೇಲೆ ಈ ಕಡೆ ಚೈನಾ ಮತ್ತು ಭಾರತದ ವೈರತ್ವವನ್ನು ಕೂಡ ಟ್ರಂಪ್ ಕಟ್ಕೊಂಡಿದ್ದಾನೆ. ಇದರಿಂದ ಟ್ಯಾರಿಫ್ಸ್ ಹಾಕಿದ್ರೂ ಕೂಡ ಭಾರತ ಭಾರತದ ಪ್ರಾಡಕ್ಟ್ಸ್ ಅಮೆರಿಕಾಗೆ ಹೋಗ್ತಾನೆ ಇವೆ. ಯಾಕಂತಂದ್ರೆ ಅವೆಲ್ಲ ಎಸೆನ್ಷಿಯಲ್. ಈಗ ಸಾಫ್ಟ್ವೇರ್ ಆಗಿರ್ಬೋದು, ಫಾರ್ಮಸ್ಯೂಟಿಕಲ್ ಆಗಿರ್ಬೋದು, ಅಥವಾ ಗಾರ್ಮೆಂಟ್ಸ್ ಆಗಿರ್ಬೋದು, ಈ ಥರ ಇವೆಲ್ಲ ವಸ್ತುಗಳು ಅಮೆರಿಕನ್ಸ್ ಭಾರತದ ಈ ವಸ್ತುಗಳ ಮೇಲೆ ಡಿಪೆಂಡೆಂಟ್ ಆಗಿರ್ತಾರೆ. ಅದೇ ಥರ ಚೈನೀಸ್ಗಳ ಸಾಕಷ್ಟು ವಸ್ತುಗಳ ಮೇಲೂ ಕೂಡ ಅಮೆರಿಕನ್ಸ್ ಡಿಪೆಂಡೆಂಟ್ ಆಗಿದ್ದಾರೆ. ಟ್ರಂಪ್ ಈ ಟ್ಯಾರಿಫ್ಸ್ ಅನ್ನ ಹಾಕಿದ ಕೂಡಲೇ ಸಡನ್ಲಿ ಅಲ್ಲಿ ಜನರು ಇಲ್ಲ ನಮಗೆ ಭಾರತೀಯ ಪ್ರಾಡಕ್ಟ್ಸ್ ಬೇಡ ಅಂತ ಹೇಳಿ ಬೇರೆ ಕಡೆಯವ್ರಿಗೆ ಹೋದ್ರೆ ಬೇರೆಯವ್ರು ಯಾರು ಕೊಡ್ತಾರೆ? ಚೈನಾ ಮತ್ತೆ ಭಾರತ ಬಿಟ್ಟರೆ ಇವತ್ತು ಬೇರೆ ದೇಶಗಳು ಅಂತ ದೊಡ್ಡ ಪ್ರಮಾಣದ ಮ್ಯಾನುಫ್ಯಾಕ್ಚರಿಂಗ್ ಅನ್ನ ಮಾಡೋದಿಲ್ಲ. ಸೊ ಈ ಕಾರಣದಿಂದಾಗಿ ಸಪ್ಲೈ ಚೈನ್ ಡಿಸ್ಟರ್ಬ್ ಆಗಬಾರ್ದು ಅಂತ ಹೇಳಿ ಜನರು ಅದೇ ಪ್ರಾಡಕ್ಟ್ಸ್ ಅನ್ನ ಕೊಂಡುಕೊಳ್ಳೋಕೆ ಕಂಟಿನ್ಯೂ ಮಾಡಿರ್ತಾರೆ. ಸೊ ಇದರಿಂದ ಟ್ರಂಪ್ ಏನು ಒಂದು ಪರಿಣಾಮ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾನೋ, ಏನೋ ಒಂದು ರಿಸಲ್ಟ್ ಬೇಕು ಅಂತ ಹೇಳಿ ಕಾತುರದಿಂದ ಕಾಯ್ತಾ ಇರ್ತಾನೋ, ಆ ರಿಸಲ್ಟ್ಸ್ ಖಂಡಿತವಾಗ್ಲೂ ಅಮೆರಿಕಾಗೆ ಅದು ಸಿಗಲಿಲ್ಲ. ಸೊ ಈ ಕಾರಣದಿಂದಾಗಿ ಟ್ಯಾರಿಫ್ಸ್ದಿಂದ ಅವರ ಆರ್ಥಿಕತೆಯಲ್ಲಿ ಒಂದು ಹಣದುಬ್ಬರವನ್ನು ನಾವು ನೋಡ್ಬೋದು. ಅದರ ಜೊತೆಗೆ ಮ್ಯಾನುಫ್ಯಾಕ್ಚರಿಂಗ್ ಸಣ್ಣ ಪುಟ್ಟ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅಂತ ಏನು ಕೆಲವೊಂದು ಕಂಪ್ನೀಸ್ಗಳು ಹೇಳಿ ಅವು ಕೂಡ ಇನ್ವೆಸ್ಟ್ಮೆಂಟ್ ಮಾಡೋಕೆ ಹಿಂದೆ ಮುಂದೆ ನೋಡ್ತಾ ಇವೆ. ಯಾಕಂತಂದರೆ ಟ್ರಂಪ್ ಎಷ್ಟು ಇಷ್ಟು ಅನ್ಪ್ರೆಡಿಕ್ಟಬಲ್ ಆಗಿ ಬಿಹೇವ್ ಮಾಡ್ತಾ ಇದ್ದಾನೆ ಅಂತಂದರೆ ಕಂಪ್ನೀಸ್ಗೂ ಕೂಡ ಯಾವುದೇ ಥರದ ಒಂದು ಕಾನ್ಫಿಡೆನ್ಸ್ ಬರ್ತಾ ಇಲ್ಲ. ನಾನೇನಾದರೂ ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ರೆ ನಾಳೆ ಈ ಪಾಲಿಸಿ ಚೇಂಜ್ ಆದಮೇಲೆ ಈ ಕಂಪ್ನೀಸ್ಗಳಿಗೆ ಸಪೋರ್ಟ್ ಕೊಡ್ತಾನೆ ಅನ್ನೋದು ಏನು ಗ್ಯಾರಂಟಿ ಅಂತ ಹೇಳಿ ಇನ್ವೆಸ್ಟರ್ಸ್ಗೂ ಕೂಡ ಕನ್ಫ್ಯೂಷನ್ ಮತ್ತು ಡೌಟ್ಸ್ ಶುರು ಆಗಿಬಿಟ್ಟಿವೆ. ಆಮೇಲೆ ಯುರೋಪ್ ವಿಚಾರದಲ್ಲೂ ಕೂಡ ಆಲೈಸ್ ಅಂದ್ಕೊಂಡು ಅವರಿಗೆ ನಾನು ಸಪೋರ್ಟ್ ಮಾಡಿಕೊಂಡು ಬರ್ತಾ ಇತ್ತು ಅಮೇರಿಕಾ. ಆದರೆ ಟ್ರಂಪ್ ಬಂದ ಮೇಲೆ ಅವರ ಆಲೈಸ್ಗೂ ಕೂಡ ಅವರಿಗೂ ಕೂಡ ಬೆದರಿಕೆ ಧಮಕಿಯನ್ನು ಕೊಟ್ಕೊಂಡು ನೀವು ನಮ್ಮ ಕಡೆಯಿಂದ ಪ್ರಾಡಕ್ಟ್ಸನ್ನು ಪರ್ಚೇಸ್ ಮಾಡಬೇಕು, ನಮ್ಮ ಕಡೆಯಿಂದ ನೀವು ಮಿಲಿಟ್ರಿ ವೆಪನ್ಸನ್ನು ಪರ್ಚೇಸ್ ಮಾಡಬೇಕು. ಯುಕ್ರೇನ್ ಯುದ್ಧದಲ್ಲೂ ಕೂಡ ನೇಟೋ ಪರವಾಗಿ ಅಮೆರಿಕ ಕೂಡ ಕಾಂಟ್ರಿಬ್ಯೂಷನ್ ಮಾಡ್ತಾ ಇತ್ತು ಯುಕ್ರೇನ್ ಯುದ್ಧಕ್ಕೆ. ಆದರೆ ಟ್ರಂಪ್ ಬಂದ ಮೇಲೆ ಇಲ್ಲ, ಯುಕ್ರೇನ್ ಯುದ್ಧವನ್ನ ನೀವು ಯುರೋಪಿಯನ್ಸೇ ಭರಿಸಬೇಕು, ನಮ್ಮ ಕಡೆಯಿಂದ ನಾವು ಏನು ವೆಪನ್ಸ್ ಬೇಕೋ ಅದನ್ನ ನೀವು ಅಮೌಂಟ್ ಕೊಟ್ಟರೆ ಅದನ್ನ ಕೊಡ್ತೀವಿ, ಮ್ಯಾನುಫ್ಯಾಕ್ಚರ್ ಮಾಡಿ, ಆದರೆ ನಾವು ಇನ್ಮೇಲೆ ದುಡ್ಡು ಹಾಕೋದಿಲ್ಲ ಯುಕ್ರೇನ್ ಯುದ್ಧದಲ್ಲಿ ಅಂತ ಹೇಳಿ ಅನೌನ್ಸ್ ಮಾಡ್ತಾನೆ. ಅವಾಗ ಯುರೋಪಿಯನ್ ಪಾರ್ಟ್ನರ್ಸ್ಗೂ ಕೂಡ ಕೋಪ ಬರ್ತದೆ. ಏನು ನಾವು ನಮ್ಮ ಫ್ರೆಂಡ್ ಅಂತ ಹೇಳಿ ನಾವು ಯುಕ್ರೇನ್ ಯುದ್ಧವನ್ನ ರಷ್ಯಾ ವಿರುದ್ಧ ಮಾಡೋಕೆ ಹೊರಟ್ರೆ ಇವನು ನಡುದಾರಿಯಲ್ಲೇ ನಮಗೆ ಕೈ ಬಿಟ್ಟು ಇಲ್ಲ ನಮ್ಮ ಕಡೆಯಿಂದ ಬೇಕಂದ್ರೆ ಅಸ್ತ್ರ ಖರೀದಿ ಮಾಡಿ ಅಂತ ಹೇಳಿ ಈ ಬಿಲ್ಲನ್ನ ನಮ್ಮ ಮೇಲೇನೆ ಹೊರಿಸ್ತಾ ಇದ್ದಾನೆ ಅಂತ ಹೇಳಿ ಯುರೋಪಿಯನ್ ರಾಷ್ಟ್ರಗಳಿಗೂ ಕೂಡ ಕೋಪ ಬರ್ತದೆ. ಸೊ ಈ ಕಾರಣದಿಂದಾಗಿ ಅಮೆರಿಕದ ಒಂದು ಕ್ರೆಡಿಬಿಲಿಟಿ ಮತ್ತೆ ಅಮೆರಿಕದ ಒಂದು ಒಂದು ಶಕ್ತಿಶಾಲಿ ರಾಷ್ಟ್ರ, ನಂಬಿಕೆಸ್ಥ ರಾಷ್ಟ್ರ ಅಂತ ಹೇಳಿ ಒಂದು ಇಮೇಜ್ ಇತ್ತು ಯುರೋಪಿಯನ್ ರಾಷ್ಟ್ರಗಳಲ್ಲಿ. ಇಡೀ ಜಗತ್ತು ನಂಬ್ತಾ ಇರಲಿಲ್ಲ, ಬಟ್ ಅಟ್ಲೀಸ್ಟ್ ಯುರೋಪ್ ಮುಂದೆ ಆದರೂ ಒಂದು ಇಲ್ಲ ಅಮೆರಿಕವನ್ನ ನಾವು ಡಿಪೆಂಡ್ ಆಗ್ಬೋದು ಅಂತ ಹೇಳಿ ಒಂದು ಕಲ್ಪನೆ ಇತ್ತು. ಆದರೆ ಟ್ರಂಪ್ ಬಂದ್ಮೇಲೆ ಆ ಕಲ್ಪನೆಯು ಕೂಡ ಯುರೋಪಿಯನ್ಸ್ಗೆ ಅದು ಮುಗಿದು ಹೋಗಿದೆ. ಇನ್ಮೇಲೆ ನಾವು ಅಪೆ ಅಮೆರಿಕ ಮೇಲೆ ಡಿಪೆಂಡ್ ಆಗಬಾರ್ದು ಅಂತ ಹೇಳಿ ಜರ್ಮನಿ, ಫ್ರಾನ್ಸ್ ಇವು ತಮ್ಮ ಆರ್ಮಿಯನ್ನ ಡೆವಲಪ್ ಮಾಡೋಕೆ ಶುರು ಮಾಡಿಬಿಟ್ಟಿದ್ದಾರೆ. ಅವರೇ ತಮ್ಮ ವೆಪನ್ಸ್ ಅನ್ನು ಕೂಡ ಡೆವಲಪ್ ಮಾಡೋಕೆ ಶುರು ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ನಾಳೆ ನಾವು ಅಮೆರಿಕ ಅಂದ್ರೆ ನೇಟೋ ಅಲಯನ್ಸ್ ಭಾಗ ಆಗಿರೋದ್ರಿಂದ ನಮ್ಮ ಮೇಲೆ ಏನಾದರೂ ಕುತ್ತು ಬಂದ್ರೆ ಅಮೆರಿಕ ಬಂದು ಕಾಪಾಡ್ತದೆ ಅಂತ ಹೇಳಿ ನಾವು ಇಷ್ಟು ದಿನ ಅನ್ಕೊಂಡು ಕೂತ್ಕೊಂಡಿದೀವಿ. ಆದ್ರೆ ಈಗ ಟ್ರಂಪ್ ಏನು ಪಾಲಿಸಿ ತಂದಿದ್ದಾನೆ, ಈ ಪಾಲಿಸಿದಿಂದ ಮಾತ್ರ ನಾವು ಅಮೆರಿಕ ಬಂದು ನಮಗೆ ಏನಾದರೂ ಕಾಪಾಡ್ತದೆ ಅಂತ ಹೇಳಿ ನಾವು ನಂಬ್ಕೊಂಡು ಕೂತ್ಕೊಳ್ಳೋಕೆ ಆಗಲ್ಲ ಅಂತ ಹೇಳಿ ಸಾಕಷ್ಟು ಯುರೋಪಿಯನ್ ರಾಷ್ಟ್ರಗಳು ಅಮೆರಿಕದ ಮೇಲೆ ಡಿಪೆಂಡೆನ್ಸಿ ಕ್ರಿಯೇಟ್ ಮಾಡ್ಕೋಬಾರ್ದು ಅಂತ ಹೇಳಿ ಅವರೇ ತಮ್ಮ ವೆಪನ್ಸ್ ಅನ್ನ ಸ್ಲೋಲಿ ಡೆವಲಪ್ ಮಾಡ್ತಾ ಇದ್ದಾರೆ. ತಮ್ಮ ಆರ್ಮಿ ಅವ್ರದ್ದು ಸಂಪೂರ್ಣವಾಗಿ ಯುರೋಪಿಯನ್ ರಾಷ್ಟ್ರಗಳಲ್ಲಿ ದೊಡ್ಡ ಆರ್ಮಿ ಯಾವುದೇ ಇರಲಿಲ್ಲ. ಯಾಕಂದ್ರೆ ಅವರು ನೇಟೋ ಅಲಯನ್ಸ್ ಇರೋದ್ರಿಂದ ಅಮೆರಿಕ ಬಂದು ಕಾಪಾಡ್ತದೆ ಅಂತ ಹೇಳಿ ಒಂದು ತಮ್ಮ ಜಿ ಡಿ ಪಿಯ ಒಂದು ಸರ್ಟನ್ ಪರ್ಸೆಂಟೇಜ್ ಅಷ್ಟು ಅಮೌಂಟನ್ನು ಕೊಟ್ಟು ಶಾಂತವಾಗಿ ಇರ್ತಿದ್ರು. ಬಟ್ ಇನ್ಮೇಲೆ ಆ ಥರ ಮಾಡೋಕೆ ಆಗಲ್ಲ. ಅವರ ಆರ್ಮಿಯನ್ನು ಅವರೇ ಡೆವಲಪ್ ಮಾಡ್ಕೋಬೇಕು, ಅವರ ವೆಪನ್ಸನ್ನು ಅವರೇ ಡೆವಲಪ್ ಮಾಡ್ಕೋಬೇಕು. ನಾಳೆ ಅಮೆರಿಕ ವೆಪನ್ಸ್ ಕೊಡ್ತದೆ ಅಥವಾ ಇಲ್ಲ ಅದು ಗ್ಯಾರಂಟಿ ಇಲ್ಲ. ಸೊ ಈ ಕಾರಣದಿಂದ ಯುಕ್ರೇನ್ ಯುದ್ಧ, ಈ ಟ್ರಂಪ್ ಪಾಲಿಸೀಸ್ ಎಲ್ಲವೂ ಯುರೋಪ್ಗೆ ಒಂದು ದೊಡ್ಡ ಪಾಠ ಮಾತ್ರ ಕಲಿಸ್ಬಿಟ್ಟಿವೆ. ಹಾಗಾದರೆ ಡೊನಾಲ್ಡ್ ಟ್ರಂಪ್ನ ಈ ಪಾಲಿಸೀಸ್ದಿಂದ ನಿಜವಾಗ್ಲೂ ಅಮೆರಿಕ ಒಂದು ಮತ್ತೆ ಸೂಪರ್ ಪವರ್ ರಾಷ್ಟ್ರ ಆಗಿ ಹೊರಹೊಮ್ಮತದ ಅಂತ ಹೇಳಿ ನೀವು ನೋಡಿದ್ರೆ ಆ ಥರ ಯಾವುದೇ ಸೂಚನೆಗಳು ನಮ್ಮ ಈ ಪಾಲಿಸೀಸ್ನ ಅನಲೈಸ್ ಮಾಡಿದ ಮೇಲೆ ನಮಗೆ ಕಾಣಿಸ್ತಾ ಇಲ್ಲ. ಹೊರತಾಗಿ ಈ ಎಲ್ಲ ಪಾಲಿಸೀಸ್ದಿಂದ ಅಮೆರಿಕನ್ ಅರ್ಥವ್ಯವಸ್ಥೆ ಮೇಲಾಗಿರ್ಬೋದು, ಅಮೆರಿಕನ್ ಕ್ರೆಡಿಬಿಲಿಟಿ ಮೇಲಾಗಿರ್ಬೋದು, ಮತ್ತೆ ಅಮೆರಿಕನ್ ಡಾಲರ್ ಮೇಲೆ ಆಗಿರ್ಬೋದು, ಸಾಕಷ್ಟು ಏಟ್ ಮೇಲೆ ಏಟು ಟ್ರಂಪ್ ತನ್ನ ಪಾಲಿಸೀಸ್ದಿಂದ ಅಮೆರಿಕನನ್ನ ಬಲಹೀನವಾಗಿ ಮಾಡ್ತಾ ಇದ್ದಾನೆ ಹೊರತು ಯಾವುದೇ ಥರದ ಬಲಶಾಲಿಯಾಗಿ ಮಾಡ್ತಾ ಇಲ್ಲ ಅನ್ನೋದು ನಮಗೆ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತದೆ. ನಿಮ್ಮ ಮಿತ್ರ ರಾಷ್ಟ್ರಗಳ ಜೊತೆ ಸಂಬಂಧವನ್ನ ಡೊನಾಲ್ಡ್ ಟ್ರಂಪ್ ಕೆಡಿಸ್ಕೊಂಡ. ಆಮೇಲೆ ಅಮೆ ಭಾರತದಂಥ ಒಂದು ಅಪ್ಕಮಿಂಗ್ ದೇಶ, ಒಂದು ಆರ್ಥಿಕವಾಗಿ ವೇಗವಾಗಿ ಬೆಳೆಯುವಂಥ ದೇಶವನ್ನ ಸಪೋರ್ಟ್ ಮಾಡೋ ಬದಲು ಭಾರತದ ಮೇಲೂ ಕೂಡ ಟ್ಯಾರಿಫ್ಸ್ ಅನ್ನ ಹಾಕೊಂಡು ವೈರತ್ವವನ್ನ ಕಟ್ಕೊಳ್ಳೋ ಹಂತದಲ್ಲಿ ಡೊನಾಲ್ಡ್ ಟ್ರಂಪ್ ಮಾಡಿದ್ದಾನೆ. ಮತ್ತೆ ಕೊನೆಯದಾಗಿ ಚೈನಾ ವಿರುದ್ಧ ಒಂದು ಯಾವುದೇ ತರಹದ ಕ್ಲಿಯರ್ ಸ್ಟ್ರಾಟಜಿ ಇಲ್ಲದೆ ಚೈನಾವನ್ನು ಕೂಡ ಸಂಪೂರ್ಣವಾಗಿ ಈಗ ಎದುರು ಹಾಕೊಂಡಿದ್ದಾನೆ. ಇದೆಲ್ಲವನ್ನು ನೋಡಿದರೆ ಅಮೆರಿಕ ಖಂಡಿತವಾಗ್ಲೂ ತನ್ನ ಬಲವನ್ನು ದಿನೇ ದಿನೇ ಕಳೆದುಕೊಂಡು ಬರ್ತಾ ಇದೆ. ಡೊನಾಲ್ಡ್ ಟ್ರಂಪ್ ತನ್ನ ಎಲೆಕ್ಷನ್ ಟೈಮಲ್ಲಿ ಅಮೆರಿಕಾಗೆ ಅಂಟಿರೋ ಸಮಸ್ಯೆಯನ್ನ ಸರಿಯಾಗಿ ಗುರುತಿಸಿದ್ರೂ ಕೂಡ ಅದಕ್ಕೆ ಏನು ಸರಿಯಾದ ಮದ್ದು ಕೊಡಬೇಕಿತ್ತು, ಆ ಮದ್ದು ಕೊಡೋದರಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದ್ದಾನೆ. ಅವನ ಪಾಲಿಸೀಸ್ದಿಂದ ಅಮೆರಿಕ ಸೂಪರ್ ಪವರ್ ಆಗೋದು ಇರಲಿ, ಅಮೆರಿಕ ತನ್ನ ಬಲವನ್ನ ದಿನೇ ದಿನೇ ಕಳೆದುಕೊಂಡು ಬರ್ತಾ ಇದೆ. ಸೊ ಇದು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಈ ವಿಡಿಯೋಗೊಂದು ಲೈಕನ್ನು ಕೊಡಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಹಾಗೆ ನಮ್ಮ ಚಾನಲ್ಗೆ ನೀವು ಸಪೋರ್ಟ್ ಮಾಡಬೇಕು ಅಂದರೆ ನಮ್ಮ ಮೆಂಬರ್ಶಿಪ್ ಪ್ಲ್ಯಾನ್ ಓಪನ್ ಆಗಿದೆ. ನಮ್ಮ ಚಾನಲ್ನ ಮೆಂಬರನ್ನು ಆಗಿ ನಮ್ಮ ಸ್ಪೆಷಲ್ ವಿಡಿಯೋಸ್ ಮತ್ತು ಲೈವ್ ಸೆಷನ್ಸ್ನ ನೀವು ಅಟೆಂಡ್ ಮಾಡ್ಕೋಬೋದು. ಸೊ ಮುಂದಿನ ವಿಡಿಯೋದೊಂದಿಗೆ ಮತ್ತೊಮ್ಮೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ thank you all for watching.